ನಾಲ್ಕು ವರ್ಷಗಳ ಹಿಂದೆ ಪಟ್ಟಣ ಪಂಚಾಯಿತಿ ಸದಸ್ಯತ್ವ ಕಳೆದುಕೊಂಡಿದ್ದ ಸದಸ್ಯೆಗೆ ನ್ಯಾಯಾಲಯ ಮತ್ತೊಮ್ಮೆ ಸದಸ್ಯತ್ವದ ಭಾಗ್ಯ ಕರುಣಿಸಿದ ಘಟನೆ KORATAGERE ಪಟ್ಟಣದಲ್ಲಿ ಗುರುವಾರ ನಡೆದಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ KORATAGERE ಪಟ್ಟಣ ಪಂಚಾಯಿತಿಗೆ ಚುನಾವಣೆ ನಡೆದಿದ್ದು, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಒಂಬತ್ತನೇ ವಾರ್ಡ್ನ ಸದಸ್ಯೆಯಾಗಿ ಭಾಗ್ಯಮ್ಮ ಗಣೇಶ್ ಎಂಬುವರು ಜೆಡಿಎಸ್ ಪಕ್ಷದಿಂದ ಆಯ್ಕೆಯಾಗಿದ್ದರು. ಆದರೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಅದ್ಯಾವ ಕಾರಣಕ್ಕೋ ಭಾಗ್ಯಮ್ಮ ಗಣೇಶ್ ಗೈರು ಹಾಜರಾಗಿದ್ದರು. ಇದೇ ವೇಳೆ ವಿಪ್ ಜಾರಿ ಮಾಡಿದ್ದ ಜೆಡಿಎಸ್ ಪಕ್ಷ ಚುನಾವಣೆಗೆ ಗೈರು ಹಾಜರಾಗಿದ್ದಕ್ಕೆ ಬೇರೊಂದು ಕಾರಣ ನೀಡಿ ಜಿಲ್ಲಾಧಿಕಾರಿಗಳಿಗೆ ಸದಸ್ಯತ್ವ ರದ್ದು ಮಾಡುವಂತೆ ಮನವಿ ಸಲ್ಲಿಸಿತು. ಪ್ರಕರಣದ ವಿಚಾರಣೆ ನಡೆಸಿದ ಅಂದಿನ ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್ ಭಾಗ್ಯಮ್ಮ ಗಣೇಶ್ ಸದಸ್ಯತ್ವ ರದ್ದು ಮಾಡಿದರು.
ಕಿಡಿಗೇಡಿಗಳಿಂದ ಪೆಟ್ಟಿಗೆ ಅಂಗಡಿಗೆ ಬೆಂಕಿ.
ಇಷ್ಟಕ್ಕೆ ಸುಮ್ಮನಾಗದ ಭಾಗ್ಯಮ್ಮ ಗಣೇಶ್ ಪ್ರಕರಣವನ್ನು ಉಚ್ಚ ನ್ಯಾಯಾಲಯಕ್ಕೆ ಕೊಂಡೊಯ್ದಿದ್ದರು. ಸುದೀರ್ಘ ವಿಚಾರಣೆ ನಡೆಸಿದ ಉಚ್ಚ ನ್ಯಾಯಾಲಯ ವಿಪ್ ಜಾರಿಯಾದರೂ ಅಡ್ಡ ಮತದಾನ ಮಾಡಿಲ್ಲ ಹಾಗೂ ಚುನಾವಣಾ ಪ್ರಕ್ರಿಯೆಯಲ್ಲಿ ಸದಸ್ಯ ಭಾಗಿಯಾಗಿಲ್ಲವೆಂಬ ಅಂಶವನ್ನು ಮನಗಂಡು ಸದಸ್ಯತ್ವದ ರದ್ದುಗೊಳಿಸಿದ್ದ ಆದೇಶಕ್ಕೆ ತಡೆ ನೀಡಿ ಭಾಗ್ಯಮ್ಮ ಗಣೇಶ್ ಅವರ ಸದಸ್ಯತ್ವವನ್ನು ಊರ್ಜಿತಗೊಳಿಸಿದೆ. ಇದೇ ವೇಳೆ ಭಾಗ್ಯಮ್ಮ ಗಣೇಶ್ KORATAGERE ಪಟ್ಟಣದ ರಾಜೀವ್ ಭವನದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡಿದ್ದು, ನಾಲ್ಕು ವರ್ಷಗಳಿಂದ ಅಜ್ಞಾತವಾಸ ಅನುಭವಿಸಿ ಇದೀಗ ಹೊರಬಂದಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ಭಾಗ್ಯಮ್ಮ ಗಣೇಶ್ ಆದಂಥ ನಾನು ಒಂಬತ್ತನೇ ವಾರ್ಡಿನ ಸದಸ್ಯ ಸದಸ್ಯರಾಗಿರುತ್ತೇನೆ. ಹಾಗೂ ಈ ಹಿಂದೆ ನಡೆದಂತಹ ಚುನಾವಣೆಯಲ್ಲಿ ನಾನು ಗೆದ್ದು ಅಧಿಕಾರವನ್ನು ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾನು ನನ್ನ ವೈಯಕ್ತಿಕ ಕಾರಣದಿಂದ ಅವತ್ತು ಗೈರಾಜರಾಗಿರ್ತೇನೆ. ಆಗ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ನನ್ನ ಮೆಂಬರ್ಶಿಪ್ ಅಂದರೆ ಸದಸ್ಯತ್ವವನ್ನು ಕಳೆಯೋದಕ್ಕೆ ಕೆಲವರು ಮಾನ್ಯ ಜಿಲ್ಲಾ ನ್ಯಾಯಾಲಯಕ್ಕೆ ಕೇಸನ್ನು ಹಾಕಿರ್ತಾರೆ. ಅದರಂತೆಯೇ ನನ್ನ ಈ ಸದಸ್ಯತ್ವವನ್ನು ಆಗಿದ್ದಂತಹ ಜಿಲ್ಲಾಧಿಕಾರಿಗಳಾದಂತಹ ವೈ ಎಸ್ ಪಾಟೀಲ್ ಸಾಹೇಬರು ನನ್ನ ಸದಸ್ಯತ್ವವನ್ನು ರದ್ದು ಮಾಡಿರ್ತಾರೆ. ಆಗ ತುಂಬ ಮನಸ್ಸಿಗೆ ನೋವಾಗುತ್ತೆ, ಮಾಡ್ತಾ ಇರೋ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ದಂಗೆ ಆಗುತ್ತೆ. ಆಗ ನಾವು ನಮಗೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ಸದ್ಯಕ್ಕೆ ಸಾವಿಲ್ಲ, ಒಳ್ಳೇದು ಒಳ್ಳೇದಾಗೇ ಆಗುತ್ತೆ, ಹೆದರ್ಬೇಡಮ್ಮ, ನಾನು ನಿಮ್ಮ ಜೊತೆಲಿರ್ತೀನಿ ಅಂತ ಧೈರ್ಯ ತುಂಬಿ ನಮಗೆ ನ್ಯಾಯಾಲಯಕ್ಕೆ ಅಪೀಲ್ ಹೋಗಂತೆ ನಮಗೆ ವಿಷಯವನ್ನು ತಿಳಿಸ್ತಾರೆ. ಆಗ ನಾವು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕಿದಾಗ ನ್ಯಾಯಾಲಯದಲ್ಲಿ ನಮಗೆ ಸದಸ್ಯತ್ವ ಮುಂದುವರಿಯುವಂತೆ ಕೋರ್ಟ್ ನಮಗೆ ಆದೇಶವನ್ನು ಹೊರಡಿಸುತ್ತೆ. ಅದೇ ರೀತಿಯಾಗಿ ಅಲ್ಲಿಂದ ಇಲ್ಲಿನ ಜಿಲ್ಲಾ ನ್ಯಾಯಾಲಯಕ್ಕೆ ಒಂದು ಪ್ರತಿಯನ್ನು ಕಳಿಸ್ತಾರೆ. ಅಲ್ಲಿಂದ ಮತ್ತೆ ನಮ್ಮ ಪಟ್ಟಣ ಪಂಚಾಯಿತಿಗೆ ನನ್ನ ಒಂಬತ್ತನೇ ವಾರ್ಡಿನ ಸದಸ್ಯತ್ವವನ್ನು ಮುಂದುವರಿಸುವಂತೆ ಆದೇಶವನ್ನು ಹೊರಡಿಸಿ ಮತ್ತೆ ಇಂದು ನನ್ನ ಸದಸ್ಯತ್ವ ನನಗೆ ಸಿಕ್ಕಿದೆ. ನನ್ನನ್ನು ಮತಗಳನ್ನು ಹಾಕಿ ಗೆಲ್ಲಿಸಿ ಬೆಂಬಲಿಸಿದಂಥ ನನ್ನ ಜನತೆಗೆ ಸೇವೆ ಮಾಡುವ ಭಾಗ್ಯ ಮತ್ತೆ ನನಗೆ ಸಿಕ್ಕಿದೆ. ಹಾಗೂ ಒಳ್ಳೆಯದು ಒಳ್ಳೆಯದಾಗುತ್ತೆ, ಸತ್ಯಕ್ಕೆ ಸಾವಿಲ್ಲ ಅನ್ನೋದು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.